ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to J C Kannada channel. Kartika ಮಾಸವು ಮುಗಿದ ಮೇಲೆ ಮಾರ್ಗಶಿರ ಮಾಸವು ಬರುತ್ತದೆ. ಈ ಮಾರ್ಗಶಿರ ಮಾಸದಲ್ಲಿ ಶಿವನು ದಕ್ಷಿಣಾಮೂರ್ತಿಯಾಗಿ ಬಂದು ಎಲ್ಲರಿಗೂ ಜ್ಞಾನವನ್ನು ಕೊಡುತ್ತಾರೆ ಎಂಬ ನಂಬಿಕೆ ಇದೆ. ಸೂರ್ಯನಾರಾಯಣನು ಧನುರ್ರಾಶಿಯಲ್ಲಿ ಪ್ರವೇಶಿಸುವ ಮಾಸವೇ ಧನುರ್ಮಾಸ. ಈ ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂತಹ ಪೂಜೆಯಿಂದ ವಿಶೇಷ ಫಲಗಳು ಲಭಿಸುತ್ತವೆ. ವಿಶೇಷವಾಗಿ ಧನುರ್ಮಾಸದಲ್ಲಿ ಶ್ರೀಮನ್ನಾರಾಯಣ ಸ್ವಾಮಿಯನ್ನು ಪೂಜಿಸಿ ಆರಾಧಿಸಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಧನುರ್ಮಾಸವು ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಮುಗಿಯುತ್ತದೆ, ಧನುರ್ಮಾಸದ ಪೂಜೆಯನ್ನು ಎಷ್ಟು ದಿನಗಳು ಮಾಡಬೇಕು, ಧನುರ್ಮಾಸದ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನುರ್ಮಾಸ ಎಂದ ತಕ್ಷಣ ನೆನಪಿಗೆ ಬರುವುದು ಬ್ರಾಹ್ಮಿ ಮುಹೂರ್ತದ ಪೂಜೆ. ವಿಶೇಷವಾಗಿ ಧನುರ್ಮಾಸದಲ್ಲಿ ಶ್ರೀಮನ್ನಾರಾಯಣ ಸ್ವಾಮಿಯನ್ನು ಪೂಜಿಸಿ ಆರಾಧಿಸಲಾಗುತ್ತದೆ. ಈ ಮಾಸದಲ್ಲಿ ಬೆಲ್ಲದನ್ನವನ್ನು, ಅಂದರೆ ಹುಗ್ಗಿ ಅನ್ನ ಅಂತ ಕೂಡ ಕರೀತಾರೆ, ಈ ನೈವೇದ್ಯವನ್ನು ಶ್ರೀಮನ್ನಾರಾಯಣ ಸ್ವಾಮಿಗೆ ಅರ್ಪಿಸುವುದರಿಂದ ನಾರಾಯಣ ಸ್ವಾಮಿಯು ಪ್ರಸನ್ನರಾಗಿ ಸಕಲ ಕೋರಿಕೆಗಳು ನೆರವೇರುವಂತೆ ಆಶೀರ್ವಾದಿಸುತ್ತಾರೆ ಎಂಬ ನಂಬಿಕೆ ಇದೆ. ಧನುರ್ಮಾಸದಲ್ಲಿ ತುಂಬಾ ಚಳಿ ಇರುತ್ತದೆ. ಈ ಮಾಸದ ಪೂಜೆಯನ್ನು ಧನುರ್ಮಾಸದ ಪ್ರತಿದಿನ ಮಾಡಬಹುದು ಅಥವಾ ಐದು ದಿನಗಳು, ಹನ್ನೊಂದು ದಿನಗಳು ಅಥವಾ ಒಂಬತ್ತು ದಿನಗಳು ಕೂಡ ಈ ಮಾಸದ ಪೂಜೆಯನ್ನು ಮಾಡಬಹುದು. ಧನುರ್ಮಾಸದ ಪೂಜೆಯನ್ನು ಪ್ರಾರಂಭಿಸುವುದಕ್ಕೆ ಮೊದಲೇ ಇಷ್ಟು ದಿನಗಳು ಪೂಜೆಯನ್ನು ಮಾಡುತ್ತೇನೆ ಎಂದು ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಧನುರ್ಮಾಸವು ಯಾವಾಗ ಪ್ರಾರಂಭವಾಗುತ್ತದೆ ಎಂದರೆ ಡಿಸೆಂಬರ್ ಹದಿನೈದನೇ ತಾರೀಕು ಭಾನುವಾರ ಪ್ರಾರಂಭವಾಗಿ ಮುಗಿಯುವುದು ಜನವರಿ ಹದಿನಾಲ್ಕನೇ ತಾರೀಕು ಮಂಗಳವಾರ ಮುಗಿಯುತ್ತದೆ. ಧನುರ್ಮಾಸದ ಪೂಜೆಯನ್ನು ಬೆಳಗಿನ ಜಾವ ನಕ್ಷತ್ರಗಳು ಕಾಣುವಾಗಲೇ, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನಾದಿಗಳನ್ನು ಮುಗಿಸಿ ಬಾಗಿಲಿಗೆ ರಂಗೋಲಿಯನ್ನು ಹಾಕಿ ತುಳಸಿ ಪೂಜೆಯನ್ನು ಮಾಡಿ ಹೊಸ್ತಿಲ ಪೂಜೆಯನ್ನು ಮಾಡಿ ಮನೆಯಲ್ಲಿ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿ ಬೆಲ್ಲದನ್ನದ ನೈವೇದ್ಯವನ್ನು ಸಮರ್ಪಿಸಬೇಕು. ಪೂಜೆಯ ಸಮಯದಲ್ಲಿ ವಿಷ್ಣು ಸಹಸ್ರನಾಮ, ಲಕ್ಷ್ಮೀ ಸಹಸ್ರನಾಮ, ವೆಂಕಟರಮಣ ಸ್ವಾಮಿಯ ಸುಪ್ರಭಾತವನ್ನು ಕೇಳಬೇಕು ಅಥವಾ ಹೇಳಿಕೊಳ್ಳಬೇಕು.
ಮನೆಯಲ್ಲಿ ಪೂಜೆಯನ್ನು ಮುಗಿಸಿ ನಂತರ ಅರಳಿ ಕಟ್ಟೆಯ ಹತ್ತಿರ, ನಾಗರ ಕಟ್ಟೆಯ ಹತ್ತಿರ ಹೋಗಿ ಅರಳಿ ಮರಕ್ಕೆ, ನಾಗರ ಕಲ್ಲಿಗೆ ಅರಿಶಿನ ಕುಂಕುಮವನ್ನು ಇಟ್ಟು, ಹೂಗಳನ್ನು ಇಟ್ಟು, ಧೂಪ ದೀಪಗಳನ್ನು ಹಚ್ಚಿ ಯಾವುದಾದರೂ ಒಂದು ಸಿಹಿ ಪದಾರ್ಥದ ನೈವೇದ್ಯವನ್ನು ಸಮರ್ಪಿಸಿ ಮಂಗಳಾರತಿಯನ್ನು ಮಾಡಿ ಒಂಬತ್ತು ಸುತ್ತುಗಳ ಪ್ರದಕ್ಷಿಣೆಯನ್ನು ಹಾಕಬೇಕು. ಇನ್ನು ಧನುರ್ಮಾಸದಲ್ಲಿ ಬಿಳಿ ಎಕ್ಕದ ಗಿಡ ಏನಾದರೂ ಹತ್ತಿರದಲ್ಲಿ ಇದ್ದರೆ ಈ ಗಿಡಕ್ಕೆ ಪೂಜೆಯನ್ನು ಮಾಡಿ ಇಪ್ಪತ್ತ ಒಂದು ಪ್ರದಕ್ಷಿಣೆಗಳನ್ನು ಹಾಕಬೇಕು. ಹೀಗೆ ಮಾಡುವುದರಿಂದ ತುಂಬಾ ಒಳ್ಳೆಯದಾಗುತ್ತದೆ. ಧನುರ್ಮಾಸದ ಪೂಜೆಯನ್ನು ಆರು ಗಂಟೆಯ ಒಳಗಡೆ ಮಾಡಿ ಮುಗಿಸುವುದರಿಂದ ಪೂಜೆಯ ಪೂರ್ಣ ಫಲ ಲಭಿಸುತ್ತದೆ. ಸೂರ್ಯ ಉದಯದ ನಂತರ ಈ ಪೂಜೆಯನ್ನು ಮಾಡಿದರೆ ಮಿಶ್ರ ಫಲ ಲಭಿಸುತ್ತದೆ. ಇನ್ನು ಈ ಧನುರ್ಮಾಸದ ಪೂಜೆಯನ್ನು ಯಾರೆಲ್ಲ ಮಾಡಬೇಕು ಎಂದರೆ, ಹಣಕಾಸಿನ ತೊಂದರೆ ಇರುವವರು, ವಿದ್ಯಾಭ್ಯಾಸಕ್ಕಾಗಿ, ಆರ್ಥಿಕ ಅಭಿವೃದ್ಧಿಗಾಗಿ, ಮದುವೆ ಆಗದ ಹೆಣ್ಣು ಮಕ್ಕಳು ಮಾಡುವುದರಿಂದ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಮುಖ್ಯವಾಗಿ ಗ್ರಹ ದೋಷಗಳು ನಿವಾರಣೆಗಾಗಿ ಈ ಪೂಜೆಯನ್ನು ಮಾಡಲಾಗುತ್ತದೆ. ಅಂದರೆ ಯಾರಿಗಾದರೂ ಜಾತಕದಲ್ಲಿ ಗ್ರಹ ದೋಷಗಳು ಇದ್ದರೆ ನಿವಾರಣೆಗಾಗಿ ಧನುರ್ಮಾಸದ ಪೂಜೆಯನ್ನು ಮಾಡಬೇಕು. ಶನಿ ದೋಷ ಇರುವವರು ಈ ಪೂಜೆಯನ್ನು ಮಾಡಬಹುದು, ತುಂಬ ಒಳ್ಳೆಯದಾಗುತ್ತದೆ. ಇನ್ನು ಈ ಮಾಸದಲ್ಲಿ ನವಗ್ರಹಗಳನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರದಕ್ಷಿಣೆಯನ್ನು ಹಾಕಿ ಎಳ್ಳು ಬತ್ತಿಯನ್ನು ಹಚ್ಚುವುದರಿಂದ ನವಗ್ರಹಗಳ ದೋಷಗಳು ನಿವಾರಣೆ ಆಗುತ್ತವೆ. ಧನುರ್ಮಾಸದ ಪೂಜೆಯನ್ನು ಹೀಗೆ ಸರಳವಾಗಿ ಮಾಡಿ ಎಲ್ಲ ಕಷ್ಟಗಳನ್ನು ದೂರ ಮಾಡಿಕೊಳ್ಳಿ ಎಂದು ಹೇಳುತ್ತಾ, ಇನ್ನು ಈ ಧನುರ್ಮಾಸದಲ್ಲಿ ಬೆಳಗಿನ ಜಾವ ಹೇಳಿಕೊಳ್ಳುವಂತಹ ಒಂದು ವಿಶೇಷವಾದಂತಹ ನವಗ್ರಹಗಳ ಮಂತ್ರ ಇದೆ. ಈ ಮಂತ್ರವನ್ನು ಧನುರ್ಮಾಸದಲ್ಲಿ ಹೇಳಿಕೊಳ್ಳುವುದರಿಂದ ತುಂಬ ಶುಭ ಫಲಗಳು ಲಭಿಸುತ್ತವೆ. ಆ ಮಂತ್ರ ಯಾವುದು ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.